ನಮ್ಮ ನೇಚರೇ ಕೊಟ್ಟಿರೋಂಥ ಅತಿ ದೊಡ್ಡ ಗಿಫ್ಟ್ ಅಂತಂದರೆ ನೋಡಿ ಉತ್ರಾಣಿ ಗಿಡ ಅಂತ.
ಇದು ಎಲ್ಲರೂ ನಮ್ಮ ಶ್ರೀಸಾಮಾನ್ಯರು ನೋಡಬೇಕಾದಂಥ ಸಸ್ಯ ಇದು ಉತ್ತರಾಣಿ ಗಿಡ ಅಂತೇಳಿ. ಕಿಡ್ನಿಯಲ್ಲಿ ಕಲ್ಲಿರೋ ಅಂಥದ್ದು ಸಹ ಚೂರು ಚೂರಾಗಿ ಈಚೆ ಬಂದ್ಬಿಡುತ್ತೆ. ಅತ್ಯುತ್ತಮವಾದ ಗಿಡ. ಇದನ್ನು ಎಲ್ಲರೂ ಕಳೆ ಅಂತ ಹೇಳೋದನ್ನು ಅಂದ್ಬಿಟ್ಟು ಕಿತ್ತಾಕ್ತಿರ್ತಾರೆ. ಅವರವರ ಮನೆ ಹತ್ರ, ಪ್ರತಿಯೊಬ್ಬರ ಮನೆ ಹತ್ರನೂ ಇರುತ್ತೆ ಹಳ್ಳಿ ಕಡೆ. ಇದನ್ನು ಕಾಪಾಡ್ಕೊಬೇಕು ಮತ್ತು ಇದನ್ನು ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು.
ಈಗ ಇದನ್ನ
ಇದನ್ನು ಒಂದು ಇಡೀ ಸೊಪ್ಪನ್ನು ಕಷಾಯ ಮಾಡಿ ಅಥವಾ ಸೇವನೆ ಮಾಡಿದರೆ ನೋಡಿ, ಈ ಸೊಪ್ಪನ್ನು ಇದು ಕುಡಿ ಕುಡಿ ಕಿತ್ಕೊಂಡು ಇದನ್ನು ಒಂದು ಇಡೀ ಸೊಪ್ಪನ್ನು ಕಷಾಯ ಮಾಡಿಬಿಟ್ಟು ಕುಡಿದ್ರೆ ಕಿಡ್ನಿಯಲ್ಲಿರೋಂಥ ಕಲ್ಲು ಸಹ ಚೂರು ಚೂರಾಗಿ ಈಚೆ ಬಂದ್ಬಿಡುತ್ತೆ.
ಓಕೆ, ಯಾವ ಟೈಮಲ್ಲಿ ಕುಡಿಬೇಕಿದು?
ಇದನ್ನು ಬೆಳಗಿನ ಜಾವದಲ್ಲಿ ಕುಡಿಬೇಕು.
ಖಾಲಿ ಹೊಟ್ಟೆಯಲ್ಲಿ.
ಖಾಲಿ ಹೊಟ್ಟೆಲಿ ಸೂರ್ಯ ಉದಯೋದಕ್ಕಿಂತ ಮುಂಚೆಗೆ ಕುಡಿದ್ರೆ ಒಳ್ಳೆಯದು. ಇದ್ರ ಕುಡಿ ಇದೆ ನೋಡಿ, ಈ ಕುಡಿನ ವೀಳ್ಯದೆಲೆ ಮತ್ತು ಒಂದು ಮೆಣಸು, ಬೆಳ್ಳುಳ್ಳಿ ಈ ಮೂರನ್ನು ಸಮಭಾಗದಲ್ಲಿ ತಗೊಂಡು ಇದನ್ನು ತಿಂದರೆ ಅಲ್ಲಿ ಶರೀರದಲ್ಲಿ ಕಾಲಲ್ಲೇ ಕೈಯಲ್ಲೇ ಅಲ್ಲಿ ಮುಳ್ಳಲ್ಲಿ ಅಥವಾ ಉಗುರು ಕಣ್ಣಲ್ಲಿ ಹೋಗು ಮುಳ್ಳು ಚುಚ್ಕೊಂಡು ತೆಗಿಯೋಕ್ಕೆ ಬರೋಕ್ಕಾಗಲ್ಲ ಅಂಥದ್ದನ್ನ ಇದನ್ನು ಒಂದೇ ದಿವಸದಲ್ಲಿ ಆಟೋಮೆಟಿಕ್ಕಾಗಿ ಈಚೆ ಬಂದ್ಬಿಡುತ್ತೆ. ಉತ್ತರಾಣಿ.
ಉತ್ತರಾಣಿ ಅಂತ.
ಇದರಲ್ಲಿ ಕೆಂಪು ಉತ್ತರಾಣಿ ಅಥವಾ ಬಿಳಿ ಉತ್ತರಾಣಿ ಎರಡೂ ಕೆಲಸ ಮಾಡುತ್ತೆ.
ಯಾವುದೇ ಗಿಡಮೂಲಿಕೆಗಳು ಅಥವಾ ನಾವೇನು ತೋರಿಸ್ತಾ ಇದ್ದೀವೋ ಇದನ್ನು ಬಳಸೋದಕ್ಕಿಂತ ಮುಂಚೆ ತಜ್ಞ ವೈದ್ಯರ ಸಲಹೆಯನ್ನು ಪಡೆಯುವಂಥದ್ದು ಮ್ಯಾಂಡೇಟ್ರಿ ಆಗಿರುತ್ತೆ. ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ. ಈ ಒಂದು ವಿಚಾರ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಅಥವಾ ಯಾರಿಗೆಲ್ಲ ಕಿಡ್ನಿಲಿ ಕಲ್ಲಿದೆ ಅಂತ ಸ್ನೇಹಿತರಿಗೆ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಶೇರ್ ಮಾಡಿ, ತುಂಬ ಜನಗಳಿಗೆ ಅನುಕೂಲ ಆಗುತ್ತೆ.